ಮತ್ತು ಕಾರ್ಯದರ್ಶಿಗಳು, ಪದಾಧಿಕಾರಿಗಳಿಗೆ ಇವತ್ತು ಕಾರ್ಯಕ್ರಮವನ್ನು ಆಯೋಜಿಸಿರುವುದಕ್ಕೆ ನಾನು ಅವರಿಗೆ ಅಭಿನಂದನೆಯನ್ನು ತಿಳಿಸುತ್ತಿದ್ದೇನೆ. ಇವತ್ತು ಈ ಕಾರ್ಯಕ್ರಮ ಏನಂದರೆ, ಅವಿವಿರೋಧವಾಗಿ ಆಯ್ಕೆಯಾದಂಥ ಪಿ ಎಲ್ ಡಿ ಬ್ಯಾಂಕು ಶ್ರೀರಾಮನ್ ಅವ್ರಿಗೂ ಮತ್ತು you youth Congress Vasudev Reddy ಅವ್ರಿಗೂ ಇವತ್ತು ನಮ್ಮ ಯಾದವ ಸಂಘದಿಂದ ಒಂದು ಅಭಿ ಅಭಿನಂದನೆ ಸಮಾರಂಭ ಅಂತಲೂ ಹೇಳ್ಬೋದು. ಇದು ಇಂತಹ ಕಾರ್ಯಕ್ರಮಗಳನ್ನು ಮಾಡಿದಾಗ ನಮ್ಮ ಸಂಘದ ಅನೇಕ ಜನರಿಗೆ ಇದ್ರ ಒಂದು ಅರಿವಾಗುತ್ತದೆ. ಯಾವುದೇ ರಾಜಕೀಯವಾಗಿ ಆಗಿರ್ಬೋದು, ಯಾವುದೇ ಒಂದು ಸಂಸ್ಥೆಯಲ್ಲಾಗಿರ್ಬೋದು, ಯಾವುದೇ ಒಂದು ಇದರಲ್ಲಾಗಿರ್ಬೋದು, ಎಲ್ಲದರಲ್ಲೂ ನಮ್ಮ ಸಂಘ ತಾಲೂಕು ಮಟ್ಟದಲ್ಲಿ ನಮ್ಮನ್ನು ಗುರುತಿಸಿ ಗುರುತಿಸ್ತಾ ಇದೆ ಅಂತ ಎಲ್ರಿಗೂ ಉತ್ತೇಜನ ಆಗುತ್ತೆ. ಇದರಿಂದ ಸಂಘದಲ್ಲಿ ಇನ್ನೂ ರಾಜಕೀಯವಾಗಿ ಬೆಳಿಬೋದು, ಅದೇ ರೀತಿ ಸಾಮಾಜಿಕವಾಗಿ ಇನ್ನೂ ಬೆಳಿಬೋದು. ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದ ತಾಲೂಕಿನ ಯಾದವ ಸಂಘಕ್ಕೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸುತ್ತಿದ್ದೇವೆ. ಇಂತಹದ್ದು ಎಲ್ಲರೂ ಯಾವುದೇ ಒಂದು ಇದು ರಾಜಕೀಯ ಪಕ್ಷಗಳಿರಲಿ, ಯಾವುದೇ ಒಂದು ಸಮಸ್ಯೆಯಲ್ಲಿ ಬೆಳಿಬೇಕು. ಬೆಳೆದಾಗ ನಮ್ಮ ಸಂಘಕ್ಕೂ ಎಲ್ರಿಗೂ ಒಂದು ಇದಾಗುತ್ತದೆ. ದಯವಿಟ್ಟು ಇಂತಹ ಕಾರ್ಯಕ್ರಮಗಳನ್ನು ಪದೇ ಪದೇ ಯಾರು ಮಾಡ್ತಾ ಇರ್ತಾರೋ ಅವ್ರಿಗೆಲ್ರಿಗೂ ನಾವು ಅಭಿನಂದನೆ ಸಲ್ಲಿಸಬೇಕು. ಸಂಘದಲ್ಲಿ ಯಾವುದೇ ಒಂದು ಪದಾಧಿಕಾರಿಗಳಿಗೆ ಆಗ್ಬೋದು ಅಥವಾ ಸಂಘದಲ್ಲಿ ಯಾವುದೇ ಒಂದು ಸಮಸ್ಯೆಯ ರಾಜಕೀಯವಾಗಿ ಬೆಳಿಬೇಕಾದ್ರೆ ನಮ್ಮ ನಮ್ಮವರೆಲ್ಲ ಅವರನ್ನು ಬೆಳೆಸುವುದಕ್ಕೆ ಎನ್ಕರೇಜ್ ಮಾಡಬೇಕು ಅಂತ ಈ ಮೂಲಕ ತಿಳಿಸಿಕೊಂಡು ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸುತ್ತಿದ್ದೇನೆ.
ನಮ್ಮ ಯಾದವ ಸಂಘ ನಮ್ಮ ಯಾದವ ಸಂಘದ ಎಲ್ಲ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಎಲ್ಲರಿಗೂ ಧನ್ಯವಾದ. ಏನಂದರೆ, ನಮ್ಮ ರಜಮಂಡಲಿ ಶ್ರೀರಾಮಣ್ಣ ಅವಿರೋಧವಾಗಿ ಪಿ ಎಲ್ ಡಿ ಬ್ಯಾಂಕ್ ನಿರ್ದೇಶಕರಾಗಿ ಗೆದ್ದಿದ್ದಾರೆ, ಗೆದ್ದು ಬಂದಿದ್ದಾರೆ. ಆದ್ದರಿಂದ ನಮ್ಮ ವಾಸುದೇವ್ ಯೂತ್ ಕಾಂಗ್ರೆಸ್ ಉಪಾಧ್ಯಕ್ಷರು, ಜಿಲ್ಲಾ ಜಿಲ್ಲಾ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿ ಬಂದಿದ್ದಾರೆ. ಅವ್ರಿಗೂ ಸನ್ಮಾನ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಮೀಟಿಂಗು ಕರೆದಿದ್ದಾರೆ. ಸ್ವಲ್ಪ ತಡವಾಗಿ ನಮ್ಮ ಪ್ರಕೃತಿ ನಾಡನ್ನವ್ರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೇನೆ. ಮತ್ತು ನಮ್ಮ ಹರಿ ಈ ಸಭೆ ಸೇರಿದ ಉದ್ದೇಶ ಏನಂದರೆ, ನಮ್ಮ ಯಾದವ ಕುಲದ ಒಂದು ಪದಾಧಿಕಾರಿ ಯಾರೇ ಯಾರೇ ಆಗಲಿ ಯಾವುದೇ ಒಂದು ಚುನಾವಣೆಯಲ್ಲಿ ಆಯ್ಕೆಯಾಗಿ ಗೆದ್ಕೊಂಡು ಬಂದವ್ರಿಗೆ ಒಂದು ಸನ್ಮಾನ ಮಾಡೋದು ನಮ್ಮ ಕುಲದ ಒಂದು ವಾಡಿಕೆ ಇದೆ ಸುಮಾರು ವರ್ಷಗಳಿಂದ.
ಬೈಂದ ಎತ್ಕೊರ
ಆ ನಿಟ್ಟಿನಲ್ಲಿ ಇವತ್ತು ಕರೆದಿರೋ ಕರೆದು ನಮ್ಮ ಶ್ರೀರಾಮನ್ಗೂ ವಾಸುದೇವರೆಡ್ಡಿಗೆ ಸನ್ಮಾನ ಮಾಡೋಕ್ಕೆ ಇವತ್ತು ಎಲ್ಲ ಸೇರಿದ್ದೇವೆ.
ನೀರು ಎತ್ಕೊರ ಬರ್ತದ ಪರವಾಗಿಲ್ಲ.
ಎಲ್ಲ ನನ್ನ ಸ್ನೇಹಿತರೆ, ಈ ದಿನ ಈ ಸನ್ಮಾನ ಸಮಾರಂಭ ಮಾಡೋದಕ್ಕೆ ನನಗೆ ಬಹಳ ಸಂತೋಷ ಆಗ್ತಾಯಿದೆ. ಕಾರಣ ಏನು ಅಂದರೆ, ನಾವು ರಚಬಂಡ್ಲಪಲ್ಲಿ ಶ್ರೀರಾಮಪ್ಪ, ನಾವು ಎಲ್ಲರೂ ಸಾವಿರದ ಒಂಬೈನೂರ ಎಂಬತ್ತರ ಜೊತೆಯಲ್ಲಿ ಈ ಒಂದು ಸಂಘವನ್ನು ಕಟ್ಕೊಂಡು ಬಂದು ಅವರಿಗೆ ಮತ್ತು ವಾಸು ಅವರಿಗೆ ನಾವು ಈ ಒಂದು ನಮ್ಮ ಸಂಘದಲ್ಲೇ ನಮ್ಮ ಛತ್ರದಲ್ಲೇ ಏನೂ ಇಲ್ಲದೆ ಇರತಕ್ಕಂಥ ಸಮಯದಲ್ಲಿ ನಾವು ಓಡಾಡಿ ಎಲ್ಲರೂ ಸಹ ತಾಲೂಕಿನಾದ್ಯಂತ ಓಡಾಡಿ ಬೆಳೆಸ್ಕೊಂಡು ಬಂದಿದ್ದಕ್ಕೆ ನಮ್ಮ ಶ್ರೀರಾಮಣ್ಣವ್ರಿಗೆ ಇವರಿಗೆ ಸನ್ಮಾನ ಮಾಡೋದಕ್ಕೆ ನಮ್ಮ ಛತ್ರದಲ್ಲೇ ಮಾಡ್ತಾ ಇರೋದಕ್ಕೆ ನನಗೆ ಬಹಳ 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 ಸಂತೋಷವಾಗ್ತಾ ಇದೆ. ಎಲ್ಲರಿಗೂ ಧನ್ಯವಾದ.
ನಾವು ಇಲ್ಲಿ ತಾಲೂಕು ಯಾದವ ಸಂಘದ ವತಿಯಿಂದ ರಾಜಕೀಯವಾಗಿ ಯಾರು ಪ್ರತಿನಿಧಿಗಳಾಗಿ ಆಯ್ಕೆಯಾಗಿರ್ತಾರೆ ಅವ್ರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶಂಕರಣ್ಣವರೇ, ಕಾರ್ಯದರ್ಶಿಯವರೇ, ಖಜಾಂಚಿ ಅವರೇ ಹಾಗೂ ನನ್ನ ನೆಚ್ಚಿನ ಎಲ್ಲ ಪದಾಧಿಕಾರಿಗಳು, ಹಿರಿಯ ಹಳೆಯ ಮುಂದಿನ ಸಂಘ ಪ್ರಾರಂಭವಾದಾಗಿಂದನೂ ಜನಪ್ರತಿನಿಧಿಗಳಿಂದ ಆಯ್ಕೆಯಾಗಿರ್ತಕ್ಕಂಥ ಮತ್ತು ನಿವೃತ್ತಿ ಹೊಂದಿರತಕ್ಕಂತಹ ಕೆಲವು ಅಧಿಕಾರಿಗಳಿಗೂ ಸಹ ಸನ್ಮಾನವನ್ನು ಮಾಡಿರ್ತಕ್ಕಂಥದ್ದು ನಮ್ಮ ಯಾದವ ಸಂಘದ ಒಂದು ಇದ ಧರ್ಮ ಆಗಿದೆ. ಅದೇ ರೀತಿಯಾಗಿ ಇವತ್ತು ನೂತನವಾಗಿ ನಮ್ಮ ತಾಲೂಕಿನಲ್ಲಿ ಮತ್ತು ನಮ್ಮ ಜಿಲ್ಲೆಯಲ್ಲೂ ಕೂಡ ಸಹ ಕೆಲವು ಬಲು ರಾಜಕೀಯವಾಗಿ ಆಯ್ಕೆಯಾಗಿದ್ದಾರೆ. ನಮ್ಮ ರಚಗಂಡ್ಲಪಲ್ಲಿ ಶ್ರೀರಾಮನ್ನವರು ಪಿ ಎಲ್ ಡಿ ಬ್ಯಾಂಕ್ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಮತ್ತು ಗ್ರಾಮ ಪಂಚಾಯಿತಿ ನೂತನ ಸದಸ್ಯರಾಗಿ ವರಮ್ಮ ರಾಮಕೃಷ್ಣಪ್ಪ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಮತ್ತು ನಮ್ಮ ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ನಮ್ಮ ಸೋ ವಾಸುದೇವ್ ರೆಡ್ಡಿ ಅವರು ಅನ್ನವರು ಹಾಗೆ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಅವ್ರಿಗೆ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತಕ್ಕಂಥ ಎಲ್ಲರಿಗೂ, ಬಂದಿರತಕ್ಕಂಥ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿ ನಾವು ತುಂಬ ಹೃದಯಪೂರ್ವಕವಾಗಿ ಸಂತೋಷದಿಂದ ಇವತ್ತು ನಾವು ಮಾಡ್ತಾ ಇದ್ದೀವಿ. ಏಕೆಂದರೆ ತಾಲೂಕಿನಲ್ಲಿ ಕೆಲವು ನಮ್ಮ ಪದಾಧಿಕಾರಿಗಳ ಆಯ್ಕೆ ಆಯ್ಕೆ ಆಗಿರ್ತಕ್ಕಂಥದ್ದು ನಮಗೆ ತುಂಬ ಒಂದು ಆತ್ಮೀಯ ಸಂತೋಷವಾಗಿದೆ. ಇಂತಹ ಅವರು ಮುಂದೆ ಇನ್ನೂ ಹೆಚ್ಚಿಗೆ ರಾಜಕೀಯ ಭೇದ ಭಾವ ಇಲ್ದಿರ ಪಕ್ಷಾತೀತವಾಗಿ ಸಮಯವನ್ನು ನೋಡಿಕೊಂಡು ನಮ್ಮ ಕುಲ ಬಾಂಧವರು, ಯಾದವ ಕುಲ ಬಾಂಧವರು ಹೆಚ್ಚು ಹೆಚ್ಚಿಗೆ ಮುಂದೆ ಹೆಚ್ಚಿಗೆ ಬಂದು ಸಮಾಜ ನಮ್ಮ ಸಮುದಾಯವನ್ನು ಹೆಚ್ಚಿಗೆ ಮುಂದೆ ಅಭಿವೃದ್ಧಿಗೋಸ್ಕರ ಅವರು ಸಹ ಅನುಕೂಲ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ಮಾಡೋದಕ್ಕೆ ಪ್ರಯತ್ನ ಮಾಡಿ ಅವರು ಮುಂದೆ ಅಭಿವೃದ್ಧಿ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ನಾನು ಎರಡು ಮಾತುಗಳನ್ನು ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟು ನಿಮ್ಮೆಲ್ಲರಿಗೂ ಅಭಿನಂದನೆ ಮಾಡಿಸ್ತೇನೆ.